ಆಡಳಿತಾರೂಢ ಸದಸ್ಯರು ಸದನಕ್ಕೆ ಹಾಜರಾಗದಿರುವುದಕ್ಕೆ ಬಿಜೆಪಿ ಸದಸ್ಯರು ವಿಧಾನ ಪರಿಷತ್ತಿನಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ಕಲಾಪ ಆರಂಭವಾಗುತ್ತಿದ್ದಂತೆ ಸದನದಲ್ಲಿ ಆಡಳಿತಾರೂಢ ಸದಸ್ಯರು ಇಲ್ಲದಿರುವುದನ್ನು ಕಂಡು ಬಿಜೆಪಿ ಸದಸ್ಯರು ಸರ್ಕಾರಕ್ಕೆ ಸದನ ನಡೆಸುವ ಯಾವುದೇ ಜವಾಬ್ದಾರಿ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ, ರವಿಕುಮಾರ್, ಟಿಎ ಶರವಣ, ಹೇಮಲತಾ ನಾಯಕ್, ಬೋಜೇಗೌಡ ಸೇರಿದಂತೆ ಇತರ ಸದಸ್ಯರು ಆಡಳಿತ ಪಕ್ಷದ ನಾಯಕರು, ಸಚಿವರು, ಶಾಸಕರು ಆಡಳಿತ ಪಕ್ಷದ ಸದಸ್ಯರನ್ನು ಟೀಕಿಸಿದರು. ಈ ವೇಳೆ ಗದ್ದಲ ಏರ್ಪಟ್ಟ ಕಾರಣ ಕಲಾಪವನ್ನು ಕೆಲಕಾಲ ಮುಂದೂಡಲಾಯಿತು. ಸದಸ್ಯ ಟಿಎ ಶರವಣ ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳನ್ನು ಚರ್ಚಿಸುವ ಮತ್ತು ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಕರೆಯಲಾಗಿದೆ. ಈ ನಿಟ್ಟಿನಲ್ಲಿ ಒಂದು ವಾರದ ಕಾಲ ಸದನವನ್ನು ಮುಂದುವರಿಸಬೇಕೆಂದು ಮನವಿ ಮಾಡಲಾಗಿತ್ತು. ಆದರೆ ಆಡಳಿತ ಪಕ್ಷದ ನಾಯಕರು ಸದನಕ್ಕೆ ಬಾರದೆ ಕಾಲಹರಣ ಮಾಡುತ್ತಾ ಬೇಜವಾಬ್ದಾರಿ ತೋರುತ್ತಿದ್ದಾರೆ ಎಂದು ಆರೋಪಿಸಿದರು. ಮಧ್ಯಪ್ರವೇಶಿಸಿದ ಛಲವಾದಿ ನಾರಾಯಣಸ್ವಾಮಿ, ಸದನ ನಡೆಸಲು 30 ಕೋಟಿ ರೂಪಾಯಿ ಸಾರ್ವಜನಿಕರ ಹಣ ವ್ಯಯವಾಗುತ್ತಿದೆ. ಆಡಳಿತ ಪಕ್ಷದ ನಾಯಕರೇ ಈ ರೀತಿ ನಡೆದುಕೊಂಡರೆ ಬೇರೆಯವರ ಪಾಡೇನು ಎಂದು ಪ್ರಶ್ನಿಸಿದರು. ಈ ನಡೆ ಉತ್ತರ ಕರ್ನಾಟಕಕ್ಕೆ ಮಾಡಿದ ದ್ರೋಹ ಎಂದರು.
ಶರವಣ ಅವರು ಹೇಳಿದ ಒಂದು ಮಾತನ್ನ ನಾನು ಇದು ಮಾಡ್ತೇನೆ. ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳು ಪರಿಹಾರ ಆಗಬೇಕಾಗಿದೆ. ಯಾವುದೇ ವಿಚಾರ ಇದುವರೆಗೂ ಚರ್ಚೆ ಆಗಿಲ್ಲ. ಆ ಕಾರಣದಿಂದ ಮುಂದುವರಿಸಬೇಕು ಅಂತ ನಾವು ಕೇಳಿರ್ತಕ್ಕಂಥದ್ದು. ಈಗ ಸರ್ಕಾರವೇ ಕಾಲಹರಣ ಮಾಡ್ತಾ ಇದೆ, ಬೇಜವಾಬ್ದಾರಿತನವನ್ನ ಪ್ರದರ್ಶನ ಮಾಡ್ತಾ ಇದೆ. ಸಭಾನಾಯಕರು ಇಲ್ಲ, ಸದಸ್ಯರುಗಳು ಕೂಡ ಇಲ್ಲ. ಇದು ಯಾವ ರೀತಿಯ ಒಂದು ನಡೆ ಇದು ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕಾಗಿದೆ ನಾವು.
ಉತ್ತರ ಕರ್ನಾಟಕದ ವಿಷಯಗಳನ್ನ, ರೈತರ ವಿಷಯಗಳನ್ನ ಈ
ಸದಸ್ಯ
ಬೇರೆ ಬೇರೆ
ರೀತಿ.
ರವಿಕುಮಾರ್ ಮಧ್ಯಪ್ರವೇಶಿಸಿ ಆಡಳಿತ ಪಕ್ಷದ ನಾಯಕರ ನಡವಳಿಕೆ ಸರಿಯಿಲ್ಲ ಎಂದು ಟೀಕಿಸಿದರು.
ವಿದ್ಯಮಾನ
ಮಧ್ಯಪ್ರವೇಶಿಸಿದ ಸಚಿವ ರಾಮಲಿಂಗಾರೆಡ್ಡಿ, ಬಿಜೆಪಿ ನಾಯಕರು ಹಿಂದೆ ಸದನ ನಡೆಯುತ್ತಿರುವಾಗಲೇ ವಿದೇಶ ಪ್ರವಾಸ ಹೋಗಿರಲಿಲ್ಲವೇ ಎಂದು ಪ್ರಶ್ನಿಸಿದರು. ಸಚಿವ ಎಸ್ಎನ್ ಬೋಸರಾಜು, ಪೀಠಕ್ಕೆ ಅಗೌರವ ತರುವ ಕೆಲಸವನ್ನು ನಮ್ಮ ನಾಯಕರಾಗಲಿ ಪಕ್ಷವಾಗಲಿ ಮಾಡಿಲ್ಲ, ಅನಿವಾರ್ಯವಾಗಿ ತಡವಾಗಿ ಬಂದಿದ್ದೇವೆ ಎಂದಾಗ ತಕ್ಷಣ ಬಿಜೆಪಿ ಸದಸ್ಯರು ಧಿಕ್ಕಾರದ ಘೋಷಣೆಗಳನ್ನು ಮೊಳಗಿಸಿದರು. ಉಪಸಭಾಪತಿ ಉಭಯ ನಾಯಕರಿಗೆ ಸಲಹೆ ನೀಡಿ ಸದನ ಆರಂಭಿಸಿದರು.
ವಿರೋಧ ಪಕ್ಷದವರ ನೀವು?
ಅದಕ್ಕೆ ಸರ್ಕಾರ
ಸರ್, ಆಮೇಲೆ ಮಾಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಪ್ರಧಾನಮಂತ್ರಿನೇ ಪಾರ್ಲಿಮೆಂಟ್ಗೆ ಹೋಗಲ್ಲ.
ಬಿಜೆಪಿ ಸದಸ್ಯ ಶಿವಕುಮಾರ್ ಪ್ರಶ್ನೆಗೆ ವಸತಿ ಸಚಿವರಾದ ಪರವಾಗಿ ಉತ್ತರಿಸಿದ ಸಚಿವ ರಾಮಲಿಂಗಾರೆಡ್ಡಿ, ರಾಜ್ಯದಲ್ಲಿರುವ ಬೌದ್ಧ ಬಿಕ್ಕುಗಳಿಗೆ 6,000 ರೂಪಾಯಿ ಹಾಗೂ ಸಹಾಯಕರಿಗೆ 5,000 ಅನುದಾನ ನೀಡುವ ಕುರಿತು ಚರ್ಚಿಸಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಆ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕು ಅನ್ನೋದು ನಮ್ಮ
ನಿರಾಣಿ ಹನುಮಂತಪ್ಪ ರುದ್ರಪ್ಪ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಕೃಷ್ಣ ಬೈರೇಗೌಡ, ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದ ಜಾಗ ಅನ್ಯ ಕಾರ್ಯಗಳಿಗೆ ಬಳಸಿಲ್ಲ. ಮಠದ ಶ್ರೀಗಳು ನೀಡಿದ ನೀಲನಕ್ಷೆ ಪ್ರಕಾರವೇ ಆಯಾ ಕಾರ್ಯಕ್ಕೆ ಭೂಮಿ ಬಳಸಲಾಗುತ್ತಿದೆ. ಮ್ಯೂಸಿಯಂ ಅನ್ನು ಸಹ ಆಧುನಿಕ ತಂತ್ರಜ್ಞಾನ ಬಳಸಿ ನಿರ್ಮಾಣ ಮಾಡಲಾಗುತ್ತಿದೆ. ಶೀಘ್ರವೇ ಅದನ್ನು ಪೂರ್ಣಗೊಳಿಸಲಾಗುವುದು ಎಂದರು.
ಕ್ವಶನ್ಗೆ ಬರ್ತೇನೆ. ಬೈಫರ್ಕೇಶನ್ ಖಾತೆ ಕೆಲವ್ರದ್ದು ಆಗ್ತಾ ಇಲ್ಲ, ನಿಜ, ಒಪ್ಕೊಳ್ತೇನೆ. ಆದ್ರೆ.